Congress ನಾಯಕತ್ವ ಬದಲಾವಣೆಯ ಬೆಂಕಿಯಲ್ಲಿ ಬೇಯ್ತಾ ಇದೆ. ದೆಹಲಿಯಿಂದ ಹಿಡಿದು ಬೆಂಗಳೂರಿನವರೆಗೆ ನಾಯಕರ ಮಧ್ಯೆ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಕಾಂಗ್ರೆಸ್ ಕುರ್ಚಿ ಫೈಟ್ ವಿಚಾರವಾಗಿ ದೆಹಲಿಯಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ ಖರ್ಗೆ, ಬಹಿರಂಗವಾಗಿ ಮಾತನಾಡುವ ವಿಚಾರ ಅಲ್ಲ, ಅಧ್ಯಕ್ಷರು ಎಲ್ಲಿಯೂ ಹೋಗಿ ಚರ್ಚೆ ಮಾಡಲ್ಲ, ರಾಹುಲ್ ಗಾಂಧಿ ಜೊತೆ ಮೀಟಿಂಗ್ ಆದ್ರೆ ರಾಜ್ಯದ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಖರ್ಗೆ ಹೇಳಿದರು.
ಇಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ ಮತ್ತು ಬಹಿರಂಗವಾಗಿ ಯಾವುದೇ ಮಾತನಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ. ನಾವು ವಿಶೇಷವಾಗಿ ನಾನು ಬಂದಿದ್ದಿಲ್ಲಿ
सर थोड़ा सा फ्रेम
26 ನಮ್ಮ ನವೆಂಬರ್ ಕಾನ್ಸ್ಟಿಟ್ಯೂಷನ್ ಡೇ ಇದೆ, ಅದಕ್ಕಾಗಿ ನನಗೆ ಇನ್ವಿಟೇಷನ್ ಇದೆ.
अजय भाई सर पीछे मत थोड़ा सर।
ಅದನ್ನ ಅಟೆಂಡ್ ಮಾಡಿ then ನಮ್ಮ ರಿವ್ಯೂ ಮೀಟಿಂಗ್ಸ್ ಇವೆ, ಅವೆಲ್ಲನೂ ಕೂಡ ಮಾಡಿಕೊಂಡು ಮುಂದೆ ಅಧ್ಯಕ್ಷರು ಎಲ್ಲಿ ಹೋಗಿ ಚರ್ಚೆ ಮಾಡೋದು,
संजय सर आईडी।
ಅವರೇ.
ಮೀಟಿಂಗ್ ಆದರೆ ಚರ್ಚೆ ಮಾಡ್ತೀವಿ.
ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬಿಕ್ಕಟ್ಟಿನ ನಡುವೆ ರಾಹುಲ್ ಗಾಂಧಿಯನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ಮಾಡಿದ್ರು. ಭೇಟಿ ವೇಳೆ ರಾಜ್ಯದ ಪ್ರಸಕ್ತ ವಿದ್ಯಮಾನಗಳ ಕುರಿತು 1 ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ರು. ರಾಹುಲ್ ಭೇಟಿ ಬಳಿಕ ರಾಜ್ಯಕ್ಕೆ ಆಗಮಿಸಿರುವ ಪ್ರಿಯಾಂಕ್ ಖರ್ಗೆ ಸಿಎಂ Siddaramaiah ಅವರನ್ನ ಭೇಟಿ ಮಾಡಿದ್ರು. ಬಳಿಕ ಗಾಂಧಿ ಭವನದ ರಸ್ತೆಯಲ್ಲಿರೋ ಡಿಸಿಎಂ ಡಿಕೆಶಿ ಅವರ ಸರ್ಕಾರಿ ನಿವಾಸಕ್ಕೂ ತೆರಳಿ ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿ ತೆರಳಿದ್ದಾರೆ. ಇದೇ ವೇಳೆ ರಾಹುಲ್ ಗಾಂಧಿ ಕೊಟ್ಟ ಸಂದೇಶವನ್ನ ಉಭಯ ನಾಯಕರಿಗೂ ತಲುಪಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಕುರ್ಚಿ ಫೈಟ್ ನಡುವೆ ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಸಚಿವ ಜಮೀರ್ ಅಹಮದ್ ಖಾನ್ ಭೇಟಿ ಮಾಡಿದ್ರು. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚಿಸಿದ್ದಾರೆ ಅನ್ನೋದು ತಿಳಿದು ಬಂದಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಜೋರಾಗಿದೆ. ಹೀಗಾಗಿ ದೆಹಲಿಗೆ ಮಲ್ಲಿಕಾರ್ಜುನ ಖರ್ಗೆ ತೆರಳಿದ್ರೆ ಇತ್ತ ಸಿಎಂ ನಿವಾಸದತ್ತ ಸಚಿವರು ದಂಡೇ ಹರಿದು ಬರ್ತಾ ಇದೆ. ಸಚಿವ ಮುನಿಯಪ್ಪ, ಮಹದೇವಪ್ಪ, ಲಕ್ಷ್ಮೀ ಹೆಬ್ಬಾಳ್ಕರ್, ಡಾಕ್ಟರ್ ಎಂಸಿ ಸುಧಾಕರ್ ಭೇಟಿ ನೀಡಿ ಸಿಎಂ ಜೊತೆ ಆಪ್ತ ಸಮಾಲೋಚನೆ ನಡೆಸಿದರು. ಡಿಸಿಎಂ ಡಿಕೆ ಶಿವಕುಮಾರ್ ಸರ್ಕಾರಿ ನಿವಾಸಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ನೀಡಿದರು. ಕುಮಾರ ಪಾರ್ಕ್ ಬಳಿ ಇರುವ ಡಿಕೆಶಿ ಮನೆಗೆ ಹೆಬ್ಬಾಳ್ಕರ್ ಭೇಟಿ ನೀಡಿ ಡಿಕೆಶಿ ಜೊತೆ ಚರ್ಚೆ ನಡೆಸಿದರು. ಮತ್ತೊಂದು ಕಡೆ ದೆಹಲಿಯಲ್ಲೇ ಡಿಕೆಶಿ ಆಪ್ತ ಶಾಸಕರು ಬೀಡು ಬಿಟ್ಟಿದ್ದು ಡಿಕೆಶಿ ಪರವಾಗಿ ಕಸರತ್ತು ನಡೆಸುತ್ತಿದ್ದಾರೆ.
ದೆಹಲಿಗೆ ಶಾಸಕರ ತಂಡ ಭೇಟಿ ಕೊಟ್ಟಿರೋ ವಿಚಾರದ ಬಗ್ಗೆ ಬೆಂಗಳೂರಲ್ಲಿ ಮಾತಾಡಿರೋ ಸಿಎಂ Siddaramaiah, ಶಾಸಕರು ದೆಹಲಿಗೆ ಹೋಗೋದಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ, ಅವ್ರು ಏನ್ ಹೇಳ್ತಾರೋ ಹೇಳಿ, ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳಲಿದೆ ಅಂತ ಹೇಳಿದ್ರು. ಇನ್ನು ಇದೇ ವಿಚಾರವಾಗಿ ಪರಮೇಶ್ವರ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
MLAಗಳು ಅವರ ಸ್ವಾತಂತ್ರ್ಯ ಇರ್ತದೆ, ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು. ಈಗ MLAಗಳು ಅವರ ಸ್ವಾತಂತ್ರ್ಯ ಇರ್ತದೆ, ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು.
ಇದರ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ತಾವೇನಾದ್ರು ರಾಹುಲ್ ಗಾಂಧಿ ಭೇಟಿ ಮಾಡ್ತೀರಾ? ನಡೀತಾ ಇರೋ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡ್ತೀರಾ?
ನೋಡಿ, ಇದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ಈಗ ನೋಡಿ, ಈಗ ಭಾಳ ಜನ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ, ಹಾಗಾಗಿ ನಾನೇನು ಮಾತಾಡೋದು ಬೇಡ.
ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ಫೈಟ್ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಇವತ್ತು ತವರೂರಿಗೆ ಭೇಟಿ ನೀಡಿದರು. ತಮ್ಮ ಮನೆ ದೇವರಾದ ಕೆಂಕೇರಮ್ಮ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ತಾಯಿ ಕೆಂಕೇರಮ್ಮಗೆ ದೀರ್ಘದಂಡ ನಮಸ್ಕಾರ ಹಾಕಿ ಈಡುಗಾಯಿ ಒಡೆದು ಪ್ರಾರ್ಥಿಸಿದರು. ಇನ್ನು ಇದೇ ವೇಳೆ ಕಾರ್ಯಕರ್ತರು ನಿಂಬೆಹಣ್ಣಿನ ಇಳಿ ತೆಗೆದಿದ್ದು ಮುಂದಿನ ಸಿಎಂ ಡಿಕೆಶಿ ಅಂತ ಜೈಕಾರವನ್ನ ಕೂಗಿದ್ರು. ಇದೇ ವೇಳೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಸಿಎಂ ಬದಲಾವಣೆ ಬಗ್ಗೆ ಫೈನಲ್ ಆಗುತ್ತೆ ಎಂಬ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ, ಇದು 5-6 ಜನರ ಗುಟ್ಟಿನ ವ್ಯಾಪಾರ, ಬಹಿರಂಗವಾಗಿ ಮಾತನಾಡಲ್ಲ ಅಂತ ಹೇಳಿದರು.
ಸರ್, ಇವತ್ತೊಂದು ಫೈನಲ್ ಆಗುತ್ತೆ, ಫೈನಲ್ ಆಗುತ್ತೆ ಅನ್ನೋ.
ಏನೇ ಅದು ನನಗೆ ಗೊತ್ತಿಲ್ಲಪ್ಪ, ನಾನೇನ್ ಕೇಳಿಲ್ಲ. ನನಗೆ ಚೀಫ್ ಮಿನಿಸ್ಟರ್ ಮಾಡಿ ಅಂತನೂ ನಾನು, ಇದು ನಮ್ಮ 5-6 ಜನದ ಗುಟ್ಟಿನ ವ್ಯಾಪಾರ. ನಾನು ಇದನ್ನ ಬಹಿರಂಗ ನಾನು ಮಾತಾಡೋದು. ನಾನು ನಂಬಿರೋದು ನಮ್ಮ ಆತ್ಮಸಾಕ್ಷಿ. ನಮ್ಮ ಆತ್ಮಸಾಕ್ಷಿಲಿ ನಾವೆಲ್ಲ ಕೆಲಸ ಮಾಡ್ಬೇಕು. ನನಗೆ ಪಕ್ಷಕ್ಕೆ ಯಾವ ತರದ ಮುಜುಗರ ತರಕ್ಕೂ ನಂಗೆ ಇಷ್ಟ ಇಲ್ಲ, ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಪಕ್ಷ ಇದ್ರೆ ನಾವು, ಕಾರ್ಯಕರ್ತ ಇದ್ರೆ ನಾವು. ಸೊ ನಮ್ಮ ನಾಯಕರುಗಳು, ನಮ್ಮ CM ಹೇಳಿದ್ದಾರೆ, ಅವರು ಹಿರಿಯರು, ಅವ್ರು ನಮ್ಮ ಪಕ್ಷಕ್ಕೆ ಒಂದ್ ದೊಡ್ಡ ಆಸ್ತಿ. ಅವ್ರಿಗೂ ನಾವು 7.5 ವರ್ಷ ಈಗಾಗಲೇ ಮುಗಿಸಿದ್ದಾರೆ, ಇನ್ನ ನೆಕ್ಸ್ಟ್ ಬಜೆಟ್ ಮಂಡಿಸ್ತೀನಿ ಅಂತ ಹೇಳ್ತಾರೆ. ಬಹಳ ಸಂತೋಷ. ಅಪೋಸಿಷನ್.
ಕಾಂಗ್ರೆಸ್ ಕುರ್ಚಿ ಫೈಟ್ ನಡುವೆ ಕೆಲ ಸಚಿವರು ಸಿಎಂ siddaramaiah ಪರ ಬ್ಯಾಟ್ ಬೀಸಿದ್ದಾರೆ. ಈ ಬಗ್ಗೆ ಮಾತಾಡಿರೋ ಸಚಿವ ಮುನಿಯಪ್ಪ, ಮುಖ್ಯಮಂತ್ರಿಯಾಗಿ siddaramaiah ಇದ್ದಾರೆ, ಅವರೇ ಮುಂದುವರಿತೇನೆ ಅಂತ ಹೇಳಿದ್ದಾರೆ, ಅವರೇ ಮುಂದುವರಿಲಿ, ಆದಷ್ಟು ಬೇಗ ಹೈಕಮಾಂಡ್ ಈ ಗೊಂದಲವನ್ನ ಬಗೆಹರಿಸಬೇಕು ಅಂದಿದ್ದಾರೆ. ಇನ್ನು ಕುರ್ಚಿ ಫೈಟ್ ವಿಚಾರವಾಗಿ ಸಚಿವ ಜಮೀರ್ ಅಹ್ಮದ್, ವೆಂಕಟೇಶ್, ಶಿವಾನಂದ ಪಾಟೀಲ್, ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ.
ಮುಖ್ಯಮಂತ್ರಿ ಇದ್ದಾರೆ, ಅವರೇ ಮುಂದುವರಿತೀವಿ ಅಂತ ಬೇರೆ ಹೇಳಿದ್ದಾರೆ, ಮುಂದುವರಿಲಿ. ನೋಡೋಣ, ಬಿಟ್ಕೊಡೋ ಪ್ರಶ್ನೆ ಬಂದಿಲ್ಲ. ಈಗ ನಾವೇ ಮುಂದುವರಿತೀವಿ ಅಂತ ಹೇಳಿದ್ದಾರೆ. ಒಳ್ಳೆ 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 ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ.
ಈಗ ಏನಾಗಿದೆ, ಇದು ತೀರ್ಮಾನ ಮಾಡಬೇಕಾಗಿರೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಾವು ಯಾರೂ ಮಾಡೋಕ್ಕಾಗಲ್ಲ. ಇದು ಮುಖ್ಯಮಂತ್ರಿ ಸ್ಥಾನ ಕುರ್ಚಿದಲ್ಲಿ ಮಾನ್ಯ siddaramaiah ಅವರು ಕೂತಿದ್ದಾರೆ. ನಾನು ಭಾಳ ಸತಿ ಹೇಳಿದ್ದೀನಿ, ನಾನು ಆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋ ಉಪಯೋಗ ಇಲ್ಲ. ಏನಕ್ಕಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಮಾರಸ್ವಾಮಿ siddaramaiah ಅವರು ಕೂತಿದ್ದಾರೆ, siddaramaiah ಇದ್ದಾರೆ ಮುಖ್ಯಮಂತ್ರಿ ಕುರ್ಚಿದಲ್ಲಿ, siddaramaiah ಅವರು ಇದ್ದಾರೆ. ಅವ್ರು 28ವರೆಗೂ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾವಿಸ್ತೀನಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ಹೇಳ್ತಾರೆ ಅದು.
ಅಲ್ಲ, ನಾವು ಹೇಳಿದ್ವಿ ಗೊಂದಲ ನಿವಾರಣೆ ಮಾಡಿ, ಯಾರಾದರೂ ಆಗಿರಲಿ ಗೊಂದಲ ನಿವಾರಣೆ ಮಾಡಿ ಅಂತ ಹೇಳಿದ್ವಿ. ಅದೇನು ಮಾಡಿ ಹೈಕಮಾಂಡ್ ಏನು ಮಾಡಿದ್ ಕೆಲ ನಾವೆಲ್ಲ ಭದ್ರ ಆಯ್ತೀವಿ.
Sir, DK Shivakumar,
ಮುಖ್ಯಮಂತ್ರಿಗಳು ಅದನ್ನ ಹೇಳ್ತಾ ಇದ್ದಾರಲ್ವ, ಹೈಕಮಾಂಡ್ ತೀರ್ಮಾನ ಆಗುತ್ತೆ ನಾವೆಲ್ಲ ಒಪ್ಕೋತೀವಿ ಅಂತ. ಎಲ್ಲರೂ ಭದ್ರ ಆಗ್ಬೇಕಲ್ಲ ಅದಕ್ಕೆ.
sir, DK Shivakumar ಶಾಸಕರು ಸಚಿವರು ಬೆಂಬಲ ಕೇಳ್ತಾರೆ ಅಂತ ಹೇಳಿದ್ರೆ ತಮ್ಗೇನಾದ್ರು ಬೆಂಬಲ ಕೊಡಿ ಅಂತ ಏನಾದ್ರು ಕೇಳಿದ್ರಾ ಅಂತ?
ನಮ್ಮನ್ನೇನು ಕೇಳಿಲ್ಲಪ್ಪ,
ಸರ್, ಒಕ್ಕಲಿಗರ MLAಗಳೆಲ್ಲ ಹೋಗಿದ್ದಾರೆ ಸರ್, ನಿಮ್ಮ ಬೆಂಬಲ ಕೇಳಿಲ್ಲ ಸರ್?
ನಾನೇನು ಕೇಳಿಲ್ಲ, ಸುಳ್ಳು ಯಾಕೆ ಕೇಳಲಿ ನಾನು? ಕೇಳಿದರೆ ಕೇಳಿದ್ರು ಅಂತ ಹೇಳ್ತಾ ಇದ್ರು.
ಅಕಸ್ಮಾತ್ ಬೆಂಬಲ ಕೇಳಿದ್ರೆ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಸರ್?
ಅದು ಹೇಳೋಕ್ಕಾಗತ್ತಾ?
ಹೈಕಮಾಂಡು, ಪಕ್ಷದ ವರಿಷ್ಠರು ಎಲ್ಲರೂ ಕೂಡಿ ನಿರ್ಧಾರ ಮಾಡ್ತಾರೆ. ಮತ್ತು ನೀವು ರಿಪೀಟೆಡ್ಲಿ ಎಲ್ಲ MLAಗಳು ಹಿಡಿದು ಕೇಳೋದ್ರಾಗ ಅರ್ಥ ಏನದ? ಅದು ಆಗಂಗೆ ಆಗ್ತಿರ್ತದೆ, ಹೋಗಂಗೆ ಹೋಗ್ತಿರ್ತದೆ. ನಮ್ಮಲ್ಲಿ CM ಆಗ್ತಕ್ಕಂಥ ರೇಸ್ನಾಗ ಇರೋರು ಭಾಳ ಮಂದಿ ಅದಾರ ವರಿಷ್ಠರು, ಮತ್ತು ಅವರೆಲ್ಲ ದುಡ್ದಾರ, ಮತ್ತು ಅವ್ರು ಆದ್ರೆ ತಪ್ಪೇನಿದೆ? ಹೊಸದಾಗಿ ಆಗೋರು ಇದ್ರೂ ತಪ್ಪಿಲ್ಲ. ಪಕ್ಷದ ಅದು ಒಳಗೆ ಎಲ್ಲರಿಗೆ ಆಸೆ ಇರುವುದೇ. ನಮಗೆ ಮಂತ್ರಿ ಆಗೋ ಆಸೆ ಇರಂಗಿಲ್ಲ, ಹಾಗೆ ಅವ್ರಿಗೆ CM ಆಗೋ ಆಸೆ ಇರ್ತದೆ.
ನಾನು ಕೂಡ ರಾಷ್ಟ್ರೀಯ ನಾಯಕರಿಗೆ ವಿನಂತಿ ಮಾಡ್ಕೊತೀನಿ, ರಾಜ್ಯದಲ್ಲಿ ನಡೀತಕ್ಕಂಥ ಈ ಗೊಂದಲಕ್ಕೆ ಪಕ್ಷಕ್ಕೆ ಸ್ವಲ್ಪ ಮಟ್ಟಿಗೆ ಇದೊಂದು ಮುಜುಗರ ಆಗುತ್ತೆ. ಆದಷ್ಟು ಬೇಗನೆ ಕರೆಸಿ ಒಂದು ಸರಿ ಮಾಡುವಂಥ ಕೆಲಸ ಮಾಡಿ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ ಕೊಡಬೇಕಷ್ಟೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಬಡಿದಾಟದ ಬೆನ್ನಲ್ಲೇ ದಲಿತ ಸಿಎಂ ಕೂಗು ಜೋರಾಗಿದೆ. ಗೃಹ ಸಚಿವ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡುವಂತೆ ತುಮಕೂರಿನಲ್ಲಿ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. ದಲಿತ ಮುಖಂಡ ರಾಮಯ್ಯ, ಬಂಡೇಕುಮಾರ್, ಭಾನುಪ್ರಕಾಶ್ ನೇತೃತ್ವದಲ್ಲಿ ನಗರದ ಅಂಬೇಡ್ಕರ್ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿದರು. ಪರಮೇಶ್ವರ್ 2 ಬಾರಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ತುಮಕೂರು ಜಿಲ್ಲೆಗೆ ಸಿಎಂ ಸ್ಥಾನ ಇದುವರೆಗೂ ಕೊಟ್ಟಿಲ್ಲ. ಹೀಗಾಗಿ ಪರಮೇಶ್ವರ್ ಅವರನ್ನ ಸಿಎಂ ಮಾಡುವಂತೆ ಆಗ್ರಹಿಸಿದರು.
ಇವತ್ತು ಕರ್ನಾಟಕ ರಾಜ್ಯದೊಳಗಡೆ ಮುಖ್ಯಮಂತ್ರಿಗಳ ಬದಲಾವಣೆ ಚರ್ಚೆಗಳು ವ್ಯಾಪಕವಾಗಿ ಇರೋದ್ರಿಂದ ಈ ರಾಜ್ಯದೊಳಗಡೆ ಮುಖ್ಯಮಂತ್ರಿ ಅವಕಾಶ ಏನು 2.5 ವರ್ಷ ಮುಖ್ಯಮಂತ್ರಿಗಳು ಏನಾದರೂ ಒಂದು ಆ ಥರ ಒಂದು ಒಪ್ಪಂದ ಆಗಿದ್ದರೆ, ಬದಲಾವಣೆ ಆದರೆ ಈ ರಾಜ್ಯದೊಳಗಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಕಾಂಗ್ರೆಸ್ ಕುರ್ಚಿ ಕದನದ ಬೆನ್ನಲ್ಲೇ ಸಿಎಂ siddaramaiah ಬೆನ್ನಿಗೆ ಅಹಿಂದ ಸಂಘಟನೆಗಳು ನಿಂತಿವೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಅಹಿಂದ ಮುಖಂಡರು ಪತ್ರ ಬರೆದಿದ್ದಾರೆ. ಸೋನಿಯಾ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆಗೆ ಪತ್ರ ಬರೆದಿದ್ದು ಸಿಎಂ ಸ್ಥಾನದ ಬದಲಾವಣೆ ಮಾಡಬಾರದು, ಅಲ್ಪಸಂಖ್ಯಾತ ದಲಿತ ಹಿಂದುಳಿದ ಮತ ಬ್ಯಾಂಕ್ ಗಟ್ಟಿ ಇದೆ, ಅಹಿಂದ ವೋಟ್ ಬ್ಯಾಂಕ್ ಅನ್ನ ಸಿಎಂ ಹಿಡಿದಿಟ್ಟಿದ್ದಾರೆ, ಅವರನ್ನ ಬದಲಾವಣೆ ಮಾಡಿದ್ರೆ ಸಮಸ್ಯೆ ಆಗಲಿದೆ, ಹೀಗಾಗಿ siddaramaiah ಅವರನ್ನ ಮುಂದುವರಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಇತ್ತ ಮೈಸೂರಲ್ಲಿ siddaramaiah ಸಿಎಂ ಆಗಿ ಮುಂದುವರಿಯಲಿದ್ದಾರೆ ಅಂತ ಹೇಳಿ ಅಯ್ಯಪ್ಪ ಮಾಲಾಧಾರಿಗಳು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. siddaramaiah ಅವರ ಭಾವಚಿತ್ರ ಹಿಡಿದು ಶಬರಿಮಲೆ ಏರಿದ ಮಾಲಾಧಾರಿಗಳು siddaramaiah ಅವರ ರಾಜಕೀಯ ಜೀವನ ಸುಗಮವಾಗಲಿ ಅಂತ ಪ್ರಾರ್ಥಿಸಿದ್ದಾರೆ.
ಕೈ ಕುರ್ಚಿ ಕ್ರಾಂತಿ ನಡುವೆ ಸರ್ಕಾರದ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭವಿಷ್ಯ ನುಡಿದಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಇಷ್ಟು ದಿನ 5 ವರ್ಷ ನಾನೇ ಸಿಎಂ ಅಂತ siddaramaiah ಹೇಳ್ತಾ ಇದ್ರು. ಈಗ ಮಾತೇ ಚೇಂಜ್ ಮಾಡಿ ಹೈಕಮಾಂಡ್ ಹೇಳಿದಂತೆ ಕೇಳ್ತೀನಿ ಅಂತಿದ್ದಾರೆ. ಹೀಗೆ ಆಗ್ತಿದೆ, ಸರ್ಕಾರ ಬಿದ್ರೂ ಅಚ್ಚರಿಯಿಲ್ಲ ಅಂತ ಹೇಳಿದ್ರು.
ಒಂದು 3 ದಿನದಿಂದ ಹೇಳೋದು ಬಿಟ್ಬಿಟ್ಟವ್ರು, ನಾನೇ ಮುಖ್ಯ. ಮೊದಲೆಲ್ಲ ನಾನೇ ನಾನೇ ಅಂತ ಇದ್ರು. 3 ದಿನದಿಂದ ನಾನು ಅವರು ಮುಖ್ಯಮಂತ್ರಿ ಅನ್ನೋದೇ ಬಿಟ್ಬಿಟ್ಟವ್ರೆ. ಬಡ್ಜೆಟ್ ಮಾಡೋ ಅಂಥದ್ದನ್ನು ಬಿಟ್ಬಿಟ್ಟಿದ್ದಾರೆ. ಈಗ ಯಾರು ಮುಖ್ಯಮಂತ್ರಿ? ರಾಜ್ಯದ ಜನದ ಪ್ರಶ್ನೆ, ಯಾರು ಮುಖ್ಯಮಂತ್ರಿ ಇದ್ದಾರೆ? DK Shivakumar ದಿನ ದೇವರುಗಳು ಸುತ್ತೋದು, ನಾಗಾ ಸಾಧುಗಳನ್ನ ಹಿಡ್ಕೊಂಬರೋದು, ಪೂಜೆ ಪುನಸ್ಕಾರಗಳು, ಮತ್ತು ಎಲ್ಲ MLAಗಳು, ಕೆಲವೆಲ್ಲ MLAಗಳೆಲ್ಲ ಆಗಲೇ ಡೆಲ್ಲಿ ಸೇರಿಬಿಟ್ಟವ್ರು. ಮುಖ್ಯಮಂತ್ರಿಗಳು ಎಲ್ಲರಿಗೂ ಧಮಕಿ ಹಾಕಿದ್ದಾರೆ, ನನಗೆ ಗೊತ್ತಿರೋ ಪ್ರಕಾರ, ಯಾಕೆ ಹೋದ್ರಿ ಡೆಲ್ಲಿಗೆ ಅಂತ. DK Shivakumar ಅವ್ರು ಹೋದರೆ ತಪ್ಪೇನು ಅಂತ ಕೇಳಿದ್ದಾರೆ. ಇಷ್ಟು ದಿನ ನಾನೇ ಬಡ್ಜೆಟ್ಟು ನಾನೇ CM ಅಂದವರು 2 ದಿನದಿಂದ ಉಲ್ಟಾ ಹೊಡಿತಾ ಇದ್ದಾರೆ ಹೈಕಮಾಂಡು ಅಂತ. ಇಷ್ಟು ದಿನದಿಂದ ಏನು ಹೇಳ್ತಾಯಿದ್ರು, MLAಗಳು ಯಾರಿಗೆ ಬೆಂಬಲ ಆಯಿತೋ ಅವ್ರಿಗೆ, MLAಗಳು ನನಗೆ ಬೆಂಬಲ ಐತೆ, DK ಶಿವಕುಮಾರಿಂದ MLAಗಳಿಲ್ಲ. ನಾನು ಹೇಳ್ತಾರೆ siddaramaiah ಹೇಳಿದ್ದು.
ಕಾಂಗ್ರೆಸ್ ಕುರ್ಚಿ ಹಗ್ಗ ಜಗ್ಗಾಟದ ವಿಚಾರದ ಬಗ್ಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ದಾವಣಗೆರೆಯಲ್ಲಿ ಮಾತಾಡಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಕುರ್ಚಿ ಕಿತ್ತಾಟಕ್ಕೆ ಪರಿಹಾರ ಕಂಡುಕೊಂಡು ಬನ್ನಿ ಅಂದಿದ್ದಾರೆ. ಇತ್ತ ಇದೇ ವಿಚಾರದ ಬಗ್ಗೆ ಎಂಎಲ್ಸಿ ರವಿಕುಮಾರ್, ಛಲವಾದಿ ನಾರಾಯಣಸ್ವಾಮಿ, ಸಂಸದ ಜಗದೀಶ್ ಶೆಟ್ಟರ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ರಾಜ್ಯಕ್ಕೆ ಹಂಗಾಮಿ ಮುಖ್ಯಮಂತ್ರಿಗಳು ಅಥವಾ ಔಟ್ಗೋಯಿಂಗ್ ಮುಖ್ಯಮಂತ್ರಿಗಳು ಬೇಡ. ಬೆಳಗಾವಿನಲ್ಲಿ ನೀವು ಅಧಿವೇಶನ ಬರುವ ಮುಂಚಿತವಾಗಿ ನಿಮ್ಮ ಕುರ್ಚಿ ಕಾಳಗಕ್ಕೆ ಒಂದು ಪರಿಹಾರವನ್ನು ಕಂಡುಕೊಂಡು ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಇದೇ ರೀತಿ ನಿಮ್ಮ ಮುಖ್ಯಮಂತ್ರಿ ಕುರ್ಚಿಗೆ ಹೋರಾಟ ಅಲ್ಲೂ ಮುಂದುವರಿಸ್ಕೊಂಡು ಬಂದಿದ್ದೆ ಆದರೆ ಈ ರೈತರ ಸಮಸ್ಯೆಗೆ ಸ್ಪಂದನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಉತ್ತರವನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ನಿಮ್ಮ ಕಡೆಯಿಂದ.
ಆಪರೇಷನ್ ಕಾಮ ಏನು BJP ಅಗತ್ಯನೇ ಇಲ್ಲ, ಅಲ್ಲೇ ನಡೀತಾ ಇದೆ. ಅಲ್ಲೇ ಇದ್ದಾರೆ ಡಾಕ್ಟರ್ಸ್, ಇಲ್ಲ ಅಲ್ಲೇ ಡಾಕ್ಟರ್ಸ್ ಇದ್ದಾರೆ. ಅದೇ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಈಗ ಮೊನ್ನೆ ಇಬ್ಬರು ಜೈಲಿನಲ್ಲಿದ್ದರು, ಎಲ್ಲಿ ಬೆಂಗಳೂರೊಳಗಡೆ, ಅಲ್ಲಿಗೂ ಹೋಗಿದ್ರು ಆಪರೇಷನ್ನಿಗೆ. ನಮ್ಮ ಮಾಹಿತಿ ಪ್ರಕಾರ ನಡೀತಾ ಇದೆ. ಅದೇ ಕೋಟಿಗಟ್ಟಲೆ, ಇಂತಿಷ್ಟೇ ಕೋಟಿ ಅಲ್ಲ, ಒಬ್ಬೊಬ್ಬ ಶಾಸಕನಿಗೂ ಇನ್ನೊಬ್ಬ ಶಾಸಕನಿಗೂ ವೇರಿ ಇರುತ್ತೆ. ಭಾಳ ಪ್ರಭಾವಿ ಶಾಸಕ ಅಂತೇಳಿದ್ರೆ ರೇಟ್ ಜಾಸ್ತಿ, ಸ್ವಲ್ಪ ಪರವಾಗಿಲ್ಲ ಅಂತೇಳಿದ್ರೆ ರೇಟ್ ಕಮ್ಮಿ. ಜಿಲ್ಲೆ ಜಿಲ್ಲೆಗೂ ವೇರಿ ಇದೆ ಶಾಸಕರ.
ಮಾನ್ಯ ಮುಖ್ಯಮಂತ್ರಿಗಳು ಮೊದಲು ಹೇಳಿದರು, ಅವ್ರ ಕಡೆ ನಂಬರ್ ಇಲ್ಲ, ಎಲ್ಲ ನನ್ನ ಕಡೆ ಇರೋದು ಅಂತ. ಅನುಮಾನ ಬಂದ್ಬಿಡ್ತು ಅವ್ರಿಗೆ, ನಂಬರ್ ಏನೋ ಕಡಿಮೆ ಆಗ್ತಾ ಇದೆಯಲ್ಲ, ಏನೋ ಸಮಸ್ಯೆ ನಮಗೆ ಇದಾಗ್ತಾ ಇದೆಯಲ್ಲಪ್ಪ ಅಂತ. ಆ ಟೈಮ್ನಲ್ಲಿ ಮತ್ತೊಂದು ಗ್ರೂಪ್ ಹೇಳ್ತು, ಹೈಕಮಾಂಡ್ ನೋಡ್ಕೊಳ್ತದಲ್ಲ, ಹೈಕಮಾಂಡ್ ತೀರ್ಮಾನ ಅಂತ. ಆವಾಗ ಹೇಳಿದ್ದಿವ್ರು, ನಂಬರ್ ನನ್ನ ಕಡೆ ಇದೆ, ಹೈಕಮಾಂಡ್ ಏನು ತೀರ್ಮಾನ ಮಾಡೋದು. ನಂಬರ್ ಕಡಿಮೆ ಆಗಿದ ತಕ್ಷಣ ಆಗ್ಲೇ ಹೈಕಮಾಂಡ್ ಹೇಳ್ದಂಗೆ ನಾವೆಲ್ಲ ಕೇಳಬೇಕು.